ಚಾಮರಾಜನಗರದಿಂದ ಬಂದಿದ್ದೇನೆ ಸರ್. ನಮ್ಮ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತೀವಿ ಸರ್. ಒಂದು ಅವ್ರು ಹುಟ್ಟಿದ ದಿನ, ಇನ್ನೊಂದು ಅವ್ರನ್ನ ಕರ್ಸ್ಕೊಂಡ ದಿನ. ಯಮಧರ್ಮರಾಯ ವಿಷ್ಣು ಸರ್ನ ಇಟ್ಕೊಂಡು ಚರ್ಚೆ ಮಾಡ್ತಾರೆ. ಯಮಧರ್ಮರಾಯ ವಿಷ್ಣು ಸರ್ಗೆ ಹೇಳ್ತಾರೆ, ಅಬ್ಬಬ್ಬಾ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರೆ, ಒಂದು ನೀನು ಹುಟ್ಟಿದ ದಿನ, ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡ ದಿನ. ಇಂಡಸ್ಟ್ರಿ ಯಾ ನನ್ನ ಮಗನೂ ಆಚರಿಸಲ್ಲ, ಆ ಥರ ಹಬ್ಬ ಆಚರಿಸ್ತಾರೆ. ಅಭಿಮಾನಿಗಳ ನಿಮ್ಮ ಅಭಿಮಾನಿಗಳ ಮನೇಲಿ ಅಣ್ಣನೋ ತಮ್ಮನೋ ಅಕ್ಕನೋ ತಮ್ಮನೋ ರಿಲೇಷನ್ ಫ್ರೆಂಡ್ಶಿಪ್ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗ ಈ ಕಾಲದಲ್ಲಿ ಹದ್ನಾಲ್ಕು ವರ್ಷ ಆಯ್ತು ನಿಮ್ಮನ್ನ ಇಲ್ಲಿ ನಾ ಕರ್ಕೊಬಂದು, ಆದ್ರೂ ಅಭಿಮಾನಿಗಳನ್ನ ದೇವ್ರ ಥರ ಪೂಜೆ ಮಾಡ್ತಾವ್ರೆ. ಅಂತ ವ್ಯಕ್ತಿನ ಇವತ್ತು ನಮ್ಮ ಸರ್ಕಾರ, ವಾಣಿಜ್ಯ ಮಂಡಳಿ, ಸ್ಟಾರ್ಗಳೆಲ್ಲ ಸೇರ್ಕೊಂಡು ತಮಿಳ್ನಾಡು ಪಾಕಿಸ್ತಾನ ರೀತಿ ನೋಡ್ತಾ ಇದ್ದಾರೆ ನಾವು ವಿಷ್ಣು ಸರ. ಇದು ಮೊನ್ನೆ ಮೊನ್ನೆ ಕಾವೇರಿ ಪರ ಓಡಾಡೋಕ್ಕೆ ತಮಿಳ್ನಾಡಿಗೆ ಎಲ್ಲ ಸ್ಟಾರ್ಗಳು, ವಾಣಿಜ್ಯ ಮಂಡಳಿ, ಸರ್ಕಾರ ಎಲ್ಲ ಕೈ ಜೋಡಿಸಿದ್ರು. ಕಾವೇರಿಗೆ ತಮಿಳ್ನಾಡು ನೀರು ಬಿಡಬಾರ್ದು ಅಂದ್ರೆ. ಆದ್ರೆ ವಿಷ್ಣು ಸರ್ ಯಾರು? ವಿಷ್ಣು ಸರ್ ಯಾರ್ರೀ? ಉತ್ತರ ಕೊಡಿ.
ಕನ್ನಡಿಗ
ವಿಷ್ಣು ಸರ್ ಯಾರು? ವಿಷ್ಣು ಸರ್ ಜೊತೆ ಯಾಕೆ ಯಾರು ಬರ್ತಾ ಇಲ್ಲ? ಅವ್ರ ಹೆಸರು ಇಟ್ಕೊಂಡು ಸಿನಿಮಾ ಮಾಡ್ತೀರಾ, ಅವ್ರ ಜೊತೆ ಯಾರು ಕೈ ಜೋಡಿಸ್ತಾ ಇಲ್ಲ ಯಾಕೆ ಸರ್?
ಕಾವೇರಿ ಗಲಾಟೆಗೂ vishnuvardhan ಅಭಿಮಾನಿಗಳು ಮುಂದೆ ಹೋಯ್ತಾರೆ.
ಎಷ್ಟೋ ಎಷ್ಟೋ
ಅದೇ vishnuvardhanಗೋಸ್ಕರ ಯಾರು ಮುಂದೆ ಬರ್ತಾ ಇಲ್ಲ.
ಎಷ್ಟೋ ಜನ ತಾಯಂದ್ರು ಕೋಟಿಗೊಬ್ಬ ಸಿನಿಮಾ ನೋಡ್ಬಿಟ್ಟು ಇವತ್ತು ದೇವ್ರಿಗೆ ಹರಕೆ ಕಟ್ತಾ ಇದ್ದಾರೆ ಸರ್. ಇಂಥ ಮಗ ನನ್ನ ಹೊಟ್ಟೆಲಿ ಹುಟ್ಟು ಬರ್ಲಿ ಅಂತ ಹರಕೆ ಕಟ್ತಾ ಇದ್ದಾರೆ. ಅಂತ ಮಹಾ ತ್ಯಾಗಿನ ಇವತ್ತು ನಮ್ಮ ಸರ್ಕಾರ ಮತ್ತೆ ವಾಣಿಜ್ಯ ಮಂಡಳಿ ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ ಆ ಯಪ್ಪನ್ನ ಸರ್. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ಅಣ್ಣ ತಮ್ಮಂದ್ರು ಈಗಿನ ಜನ್ರೇಷನ್ ತಕೊಂಡ್ರೆ ಕೊಲೆಗೆ ಸುಲಿಗೆ ಆಸ್ತಿ ವಿಚಾರಕ್ಕೆಲ್ಲ ಹೊಡೆದಾಡ್ತಾರೆ. ಆದ್ರೆ ಯಜಮಾನ ಮೂವಿ ನೋಡ್ಬಿಟ್ಟು ಮನೆಗಿದ್ರೆ ಈ ತರ ಯಜಮಾನ ಇರ್ಬೇಕು ಅಂತ ಎಷ್ಟೋ ಜನ ಅರ್ಥ ಮಾಡ್ಕೊಂಡು ಒಂದಾಗಿ ಜೀವನ ಸಾಕ್ತಾ ಇದ್ದಾರೆ ಅಂತ. ಅಂತ ಮಹಾತ್ಯಾಗಿನ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಮತ್ತು ವಾಣಿಜ್ಯ ಮಂಡಳಿ ಸ್ಟಾರ್ಗಳೆಲ್ಲ ಸೇರ್ಕೊಂಡು ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ ಸರ್. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ಅಕ್ಕ ತಂಗಿರು, ಅಣ್ಣ ಅಕ್ಕ ತಂಗಿರು ತಂಗಿರು ಸಿಸ್ಟರ್ ಎಲ್ಲರೂ ಹೃದಯವಂತ ಮೂವಿ ನೋಡ್ಬಿಟ್ಟು ಸಿಕ್ಕಿದ್ರೆ ನಂಗೆ ಈ ತರ ಅಣ್ಣ ಸಿಗ್ಬೇಕು ಅಂತ ತುಪ್ಪದ ದೀಪ ಹಚ್ಕ ಪೂಜೆ ಮಾಡ್ತಾ ಇದ್ದಾರೆ ಸರ್. ಅಂತ ಮಹಾತ್ಯಾಗಿನ ಇವತ್ತು ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ. ಡೈಲಾಗ್ ಹೇಳ್ತಾರೆ ಮೈಕ್ ಇಟ್ಕೊಂಡು, ಏನ್ ಸಿಕ್ಕಿದೆ ಚಾನ್ಸ್ ಅವ್ನು ಮೈಕ್ ಹೇಳ್ತಾರೆ. ನಾನು ಚಿಕ್ಕ ವಯಸ್ಸಿಂದ ಅವ್ರ ಅಭಿಮಾನಿ ಆಗಿದ್ದೆ, ಅವ್ರ ಸಿನಿಮಾ ನೋಡ್ಕೊಂಡೆ ಬೆಳೆದೆ. ಇವಾಗ ನಾನು ಅವ್ರ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ದೀನಿ, ಅವ್ರ ಅಭಿಮಾನಿಯಾಗಿ ಆಕ್ಟಿಂಗ್ ಮಾಡ್ತಾ ಇದ್ದೀನಿ. ನೀವು ಬನ್ನಿ ಅಭಿಮಾನಿಗಳೆಲ್ಲ ಪ್ರೋತ್ಸಾಹಿಸಿ ಅಂತ ಅಭಿಮಾನಿಗಳು ಹೇಳ್ಬಿಟ್ಟು ಭಾಷಣ ಮಾಡ್ತಾರೆ. ಒಂದು ಟ್ರೈಲರ್ ಬರುತ್ತೆ, ವಿಷ್ಣು ಸರ್ದು ಒಂದು ಫೋಟೋ ಹಾಕ್ತಾರೆ, ಹಿಂದ್ಗಡೆ ಬ್ಯಾನರ್ ದುಡ್ಡು ಇಟ್ಕೊಂಡು ಬ್ಯಾ ಟಾಟಾ ಬಾಯ್ ಬಾಯ್ ಅನ್ಕೊ ಹೋಗ್ಬಿಡ್ತಾರೆ. ಅಂಥದ್ದು ಅವಾಗ ಅಭಿಮಾನ ಇರೋರು ಇವಾಗ ಬಂದು ಅಭಿಮಾನ ತೋರಿಸಿ ಸರ್. ಯಾವ ಯಾವ ಊರಿಂದ ಎಲ್ಲ ಕಡೆ ಊರಿಂದ ಅಭಿಮಾನಿಗಳು ಬಂದಿದ್ದೀವಿ. ಅದು ಇದು ಅಭಿಮಾನ ಅಂದ್ರೆ ಅದಲ್ಲ ಅಭಿಮಾನ. ಚಿಕ್ಕ ವಯಸ್ಸಿಂದ ನಾನು ಅವ್ರ ಅಭಿಮಾನ ಇವರು. ಈಗ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಸರ್ಕಾರ ಇದನ್ನ ಮಾಡ್ಕೊಡ್ಲೇ ಮಾಡ್ಕೊಡ್ತಾರೆ. ಯಾಕಂದ್ರೆ ಇವಾಗ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ, ಬ ಇದಕ್ಕೆಲ್ಲ ಯೂನಿಟ್ ಸರ್ಕಾರ ಫ್ರೀ ಕೊಟ್ಟಿದ್ದಾರೆ, ಮತ್ತೆ ಇದು ಹೆಣ್ಮಕ್ಳಿಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಇದು ಕೊಟ್ಟಿದ್ದಾರೆ, ಮತ್ತೆ ಬಸ್ ಫ್ರೀ ಕೊಟ್ಟಿದ್ದಾರೆ. ಇದು ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಮಾಡೇ ಮಾಡ್ತಾರೆ.